ಇದು ಮುಳಬಾಗಿಲು ತಾಲೂಕಿನ ತಿಮ್ಮರಾವುತನಹಳ್ಳಿಯ ಗಡಿಯಲ್ಲಿ ನಿರ್ಮಿಸಲಾಗಿದ್ದ ಕನ್ನಡ ಧ್ವಜಸ್ತಂಭವನ್ನು ದುಷ್ಕರ್ಮಿಗಳು ನಾಶ ಮಾಡಿದ್ದಾರೆ. ಇಂತಹ ಕೃತ್ಯಕ್ಕೆ ಕರ್ನಾಟಕದ ಕನ್ನಡಿಗರ ಮನಸ್ಸಿಗೆ ದುಃಖವಾಗಿರುವುದರಿಂದ ಕನ್ನಡ ಹೋರಾಟಗಾರರು ಒಂದುಗೂಡಿ ಪೊಲೀಸರಿಗೆ ದೂರನ್ನು ನೀಡುತ್ತಾ ಇಂತಹ ಕೃತ್ಯ ನಡೆಸಿರುವ ದುಷ್ಕರ್ಮಿಗಳಿಗೆ ಕಠಿಣವಾಗಿ ಶಿಕ್ಷೆಯಾಗಬೇಕೆಂದು ಅಲ್ಲಿನ ಗ್ರಾಮಸ್ಥರು, ಮುಳಬಾಗಿಲು ತಾಲೂಕಿನ ಜನರು ಪೊಲೀಸ್ ಇಲಾಖೆಯವರನ್ನ ಇದರ ಬಗ್ಗೆ ಸೂಕ್ತ ತನಿಖೆಯನ್ನ ಮಾಡಬೇಕೆಂದು ಕನ್ನಡ ಪರ ಹೋರಾಟಗಾರರು ಒತ್ತಾಯಿಸಿದ್ದಾರೆ. ಹಾಗೂ ಇಂತಹ ಘಟನೆಗಳು ಎಲ್ಲೇ ನಡೆಯಬಾರದು ಎಂದು ಮನನೊಂದು ನುಡಿದಿದ್ದಾರೆ. ಯಾರು ಮಾಡಿರುವ ಈ ಕೃತ್ಯಕ್ಕೆ ಇಡೀ ಕನ್ನಡ ಜನರ ಮನಸ್ಸಿಗೆ ನೋವುಂಟಾಗಿದೆ. ಶಾಸಕರು ಸಮೃದ್ಧಿ ಮಂಜುನಾಥ್ ಅವರು ಹಾಗೂ ಕೋಲಾರ ಡಿಸಿ ಸಾಹೇಬರು, ತಹಶೀಲ್ದಾರ್ ಮೇಡಂ ರವರು ಈ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಧ್ವಜಸ್ತಂಭಕ್ಕೆ ಅತಿ ಶೀಘ್ರದಲ್ಲೇ ಸರಿಪಡಿಸಿ ಕರ್ನಾಟಕ ಆಂಧ್ರ ಬಾರ್ಡರ್ನಲ್ಲಿ ಇರುವ ಈ ಕನ್ನಡದ ಧ್ವಜಕ್ಕೆ ಆದಷ್ಟು ಬೇಗ ಅದನ್ನು ಸರಿಪಡಿಸಬೇಕೆಂದು ಅಲ್ಲಿನ ಗ್ರಾಮಸ್ಥರು ಹಾಗೂ ಹೋರಾಟಗಾರರು, ಜನರ ಪರ ಕಾರ್ಯಕರ್ತರು, ಜನಪರ ಕಾರ್ಯಕರ್ತರು ಈ ಹೋರಾಟಕ್ಕೆ ಎಲ್ಲರೂ ಬೆಂಬಲವನ್ನ ಕೊಡುತ್ತಾ ಆದಷ್ಟು ಬೇಗ ಅಂತ ಕಿಡಿಗೇಡಿಗಳನ್ನ ಬಂಧಿಸಬೇಕೆಂದು ತಮ್ಮಲ್ಲಿ ಹೋರಾಟಗಾರರು ಮನವಿಯನ್ನ ಸಲ್ಲಿಸಿದ್ದಾರೆ.
ಮಾತೆ ಜೈ ಜೈ ಕನ್ನಡಾಂಬೆ ಮಾತೆ. ನಾನು ಎಲ್ಲರಿಗೆ ಮೊದಲನೇದಾಗಿ ನಮಸ್ಕಾರ ಹೇಳ್ತಾ, ಮತ್ತೆ ಅದೇ ರೀತಿ ಗಡಿ ಭಾಗದಲ್ಲಿ ಇರೋದು ನಮ್ಮ ಧ್ವಜಸ್ತಂಭ ಇದು ನಾವು ಹೇಳ್ತಾ, ಮತ್ತೆ ಅದೇ ರೀತಿಯಾಗಿ ಧ್ವಜಸ್ತಂಭಗೆ ಯಾರು ಕಿಡಿಗೇಡಿಗಳು ಏನು ಹೊಡೆದಿದ್ದಾರೆ ಅವ್ರಿಗೆ ಈ ಕೂಡಲೇ ಅರೆಸ್ಟ್ ಮಾಡಬೇಕು. ಮತ್ತೆ ಅದೇ ರೀತಿಯಾಗಿ ನಮ್ಮ ಸಂಘಟನೆ ವತಿಯಿಂದ ನಾವು ಎಲ್ಲ ಪ್ರತಿಭಟನಾ ಸಂಘಟನೆ ವತಿಯಿಂದ ನಾವು ಒಂದು ಮನವಿ ಮಾಡ್ತೀನಿ, ಈ ಕೂಡಲೇ ಅವ್ರಿಗೆ ಬಂಧನ ಮಾಡಿ ಅವ್ರಿಗೆ ಈ ಕೂಡಲೇ ಗಡಿಪಾರು ಮಾಡ್ಬೇಕಾಗಿ ನಮ್ಮ ಒತ್ತಾಯವನ್ನು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಾವು ಮಾತು ಮುಗಿಸ್ತಾ ಇದೀವಿ.
ನಾವು ನಿಮ್ ಜೊತೆ ಕೈ ಜೋಡಿಸಕ್ಕೆ ರೆಡಿ ಇದ್ದೀವಿ. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಆಯ್ತು, ನೀವು PDO ಅವರಿಗೆ
ಅವರು ಒಂದು ಲೆಟರ್ ಸರ್, ಅವರು ಒಂದು ಲೆಟರ್ ಕೊಡ್ತಾರೆ. ನಾವು ಎಲ್ಲ ಪ್ರಗತಿಪರ ಕನ್ನಡ ಪರ ಸಂಘಟನೆಗಳು ಸೇರಿ ಒಂದು ಲೆಟರ್ ಕೊಡ್ತೀವಿ.
ಕೊಡಿ ಕೊಡಿ,
ಎರಡು ಸೇರಿಸಿ ಒಂದು FIR
ಮಾಡ್ತೀನಿ. ಮೆಮೊರಂಡಮ್ ಅಂತ ನಾವು ತಗೊಳ್ತೀವಿ, ನೀವು ಮನವಿ ಕೊಟ್ರಿ. ಇವ್ರು ತಗೊಂಡಿರೋ ಆಯ್ತು, ನಾನು ಕ್ರಮ ಕೈಗೊಳ್ತೇನೆ ಅದ್ರ ಬಗ್ಗೆ. ಈಗ ಏನ್ ಮಾಡಿದಾರಲ್ಲ ಅದು ನಮಗೂ ನೋವೇ. ಏನಂದ್ರೆ ಅದನ್ನ ಮಾಡಬಾರ್ದು.
ಅದರಲ್ಲಿ
ಈ ರೀತಿ ಮಾಡಿದ್ರಲ್ಲ ಅವ್ರು ಯಾರು ಊರಲ್ಲಿ ಬಂದು
PDO ಅಧಿಕಾರಿಗಳು ಇವರೆಲ್ಲ ಕರ್ಕೊಂಡೋಗಿ ಇಮ್ಮಿಡಿಯೇಟ್ಲಿ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಇಂಥ ಈ ಘಟನೆ ಮಾಡೋ ಇವಾಗಲೂ ಬಂಧಿಸಬೇಕು ಅಂತ ಹೇಳಿ ನಾವೆಲ್ಲ ನಾವು ಪೊಲೀಸ್ ಸ್ಟೇಷನ್ ಧರಣಿಗೂ ಕುತ್ಕೊಳ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕನ್ನಡ ರಾಜ್ಯೋತ್ಸವಕ್ಕೆ, ತಾಯಿ ಭುವನೇಶ್ವರಿಗೆ.
ಕನ್ನಡ ಧ್ವಜಸ್ತಂಭವನ್ನು ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಕನ್ನಡ ಧ್ವಜಸ್ತಂಭವನ್ನ ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಕಿಡಿಗೇಡಿಗಳನ್ನ ಗಡಿಪಾರು ಮಾಡಲೇಬೇಕು. ಧ್ವಜಸ್ತಂಭ ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧ್ವಜಸ್ತಂಭ ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಕನ್ನಡ ಧ್ವಜವನ್ನು ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ. ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ಏನು ಇಲ್ಲಿ ತಿಮ್ಮರಾವತ್ನಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದ್ದಾರೆ. ಇಲ್ಲಿ ಏನು 2021ರಲ್ಲಿ ಒಂದು ಧ್ವಜವನ್ನು ಹಾಕಿ, ನಮ್ಮ ಕನ್ನಡ ಧ್ವಜ ನಮ್ಮ ಹೆಮ್ಮೆ, ಒಂದು ಧ್ವಜವನ್ನು ಹಾಕಿ ಇಲ್ಲಿ ಪ್ರತಿ ವರ್ಷ ನಮ್ಮ ಪಂಚಾಯತಿ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದ್ರ ಜೊತೆಗೆ ನಾವು ಎಲ್ಲ ಕನ್ನಡ ಪರ ಸಂಘಟನೆಯವರನ್ನು ಅದಕ್ಕೆ ಭಾಗಿಯಾಗ್ತೀವಿ. ನಾವು ಎಲ್ಲ ನಮ್ಮ ಸಂಘಟನೆ ವತಿಯಿಂದ ಎಲ್ಲೆಲ್ಲಿ ಗಡಿ ಬಾಗ್ಲಲ್ಲಿ ಧ್ವಜ ಹೋಗಿರುತ್ತೆ ಅಂತ ಕಡೆ ಧ್ವಜವನ್ನ ಹಾಕುವಂತ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿರ್ತೀವಿ. ಈಗೇನ್ ಇಲ್ಲಿ ನೀವೆಲ್ಲ ನೋಡ್ತಾ ಇದ್ದಂಗೆ ಯಾರೋ ಕಿಡಿಗೇಡಿಗಳು ಏನ್ ಧ್ವಜಾರೋಹಣ ಮಾಡಿ ಒಂದು ನಾಮಫಲಕವನ್ನ ಹಾಕಿದ್ದಾರೆ. ಆ ಒಂದು ನಾಮಫಲಕವನ್ನ ಹೊಡೆದಾಕಿದ್ದಾರೆ. ಈ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಕೋರಿಕೆ ಮೇರೆಗೆ ಈಗ ನಾವಿಲ್ಲಿ ಬಂದು ನೋಡಿದ್ರೆ ನೋಡಿ ಎಲ್ಲ ಹೊಡೆದಾಕಿರೋದೆಲ್ಲ ನೀಟಾಗಿ ಗೊತ್ತಾಗತ್ತೆ. ಬೇಕಂತ ಇದು ಅವ್ರಿಗೆ ಏನ್ ದುರುದ್ದೇಶನೋ ಗೊತ್ತಾಗಿಲ್ಲ. ದಯವಿಟ್ಟು ಈಗೇನು ನಮ್ಮ ಪೊಲೀಸ್ ಇಲಾಖೆಯವರಿಗೆ ನಾವು ಇವತ್ತೇ ಒಂದು ಮನವಿಯನ್ನು ಕೊಡ್ತೀವಿ. ಯಾರು ಇದಕ್ಕೆ ಹೊಣೆಗಾರರು ಅದನ್ನ ಪತ್ತೆ ಹಚ್ಚಿ ಅವ್ರಿಗೆ ಕಾನೂನು ಕ್ರಮ ಕೂಡಲೇ ಅವರನ್ನ ಅರೆಸ್ಟ್ ಮಾಡಬೇಕು. ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ಕೂಡಲೇ ಗಡೀಪಾರ್ ಮಾಡಬೇಕು ಅಂತ ಒತ್ತಾಯಿಸ್ತಾ, ಏನೆಲ್ಲ ಇಲ್ಲಿ ಕನ್ನಡ ಪರ ಮನಸ್ಸುಗಳು ಮತ್ತೆ ಎಲ್ಲ ಊರಿನ ಗ್ರಾಮಸ್ಥರು, ಹಿರಿಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿದ್ದೀರಾ. ನಿಮ್ಮ ಚುಕ್ಕನಹಳ್ಳಿ ಗಡಿ ಭಾಗದಲ್ಲಿ ನಿಮ್ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗ್ಲೂ ಇರುತ್ತೆ ಅಂತ ಹೇಳ್ತಾ, ಏನೇ ಈಗ ಇಲ್ಲಿ ನಮ್ಮ ನಿನ್ನೆನೆ ನಮ್ಮ ಜಯರಾಮ್ ರೆಡ್ಡಣ್ಣ ಅವರು ನಮ್ಗೆ ಕಾಲ್ ಮಾಡಿ ಈ ತರ ಆಗಿದೆ ಅಂತ ಹೇಳಿದ್ರು.
ಗಡಿ ಭಾಗ ಚಿಕ್ಕನಹಳ್ಳಿ.
ಬೆಳಗ್ಗೆ ಬರ್ತೀವಿ ಅಂತ. ಇವತ್ತೇನು ನಮ್ದು ಗಣರಾಜ್ಯೋತ್ಸವ ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಅವರು ಪಂಚಾಯತಿಯಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು, ಬಂದಿದ್ದಾರೆ. ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಹಾಗೂ ಎಲ್ಲ ಕನ್ನಡ ಮನಸ್ಸುಗಳು, ಎಲ್ಲ ಊರಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿದ್ದಾರೆ. ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿಯನ್ನು ಕೊಡ್ತೀವಿ. ದಯವಿಟ್ಟು ನೀವು ಕೂಡಲೇ ಯಾರು ಇದಕ್ಕೆ ತಪ್ಪಿತಸ್ಥರನ್ನ ಫೈಂಡ್ ಔಟ್ ಮಾಡಿ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಮತ್ತೆ ಅವ್ರನ್ನ ಕೂಡಲೇ ಬಂಧಿಸಿ ಶಿಕ್ಷೆ ಮಾಡಿ ಅವ್ರನ್ನ ಗಡೀಪಾರ್ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಘನ ಸಂಭ್ರಮದಲ್ಲಿದ್ವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ತಿಮ್ರಾವತ್ನಹಳ್ಳಿಯ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಜಯರಾಮ್ ರೆಡ್ಡಣ್ಣ ಅವರು ಪ್ರತಿ ವರ್ಷನೂ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡಿಸ್ತಾ ಇದ್ರು. ಕನ್ನಡ ಸಾಹಿತ್ಯ ಪರಿಷತ್ ಅವರು ಏನೋ ಅವ್ರಿಗೆ ಬಂದು ಒಂದು ಕೋರಿಕೆ ಮಾಡಿದಾಗ, ಕೋರಿಕೆ ಕೇಳ್ಕೊಂಡಾಗ ತಿಮ್ರಾವತ್ನಹಳ್ಳಿ, ಚುಕ್ಕನಹಳ್ಳಿ, ಏತೂರಹಳ್ಳಿ ಮತ್ತೆ ಅಪ್ಕೊಂಡೇನಹಳ್ಳಿ ಈ ಸುತ್ತಮುತ್ತಲಿನ ಸುಮಾರು ಒಂದು 10 ಹಳ್ಳಿಗಳ ನಾಗರಿಕರನ್ನ ಒಟ್ಟುಗೂಡಿಸ್ಕೊಂಡು ಇಲ್ಲಿ ನೋಡಿ, ಒಂದೇ ಒಂದು ಹೆಜ್ಜೆ ಆ ಕಡೆ ಹೋದ್ರೆ ಆಂಧ್ರ ಪ್ರದೇಶ, ಈ ಕಡೆ ಇದ್ರೆ ಕರ್ನಾಟಕ. ಈ ಒಂದು ಭಾಗದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಒಂದು ಧ್ವಜಸ್ತಂಭವನ್ನು ಅಳವಡಿಕೆ ಮಾಡಿರ್ತಾರೆ ನಮ್ಮ ಜಯರಾಮಣ್ಣ ಅವರು. ಈ ಒಂದು ಜಯರಾಮಣ್ಣ ಅವರು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಅಂತ ಹೇಳಿದೆ, ಎಲ್ಲರನ್ನೂ ಸೇರಿಸ್ಕೊಂಡು ಅದನ್ನ ನೇತೃತ್ವ ವಹಿಸ್ಕೊಂಡಿದ್ದು ನಮ್ಮ ಜಯರಾಮಣ್ಣ ಅವರು.
ಎಲ್ಲರೂ ಸೇರಿ.
ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸಹಯೋಗ ಪಡ್ಕೊಂಡು ಇಲ್ಲಿ ಅದ್ದೂರಿಯಾಗಿ ಮಾಡಿಕೊಟ್ರು ಕಾರ್ಯಕ್ರಮ. ವರ್ಷ ವರ್ಷನೂ ನಮ್ಮ ಗ್ರಾಮ ಪಂಚಾಯತಿ PDOಗಳ ನೇತೃತ್ವ ತಗೊಂಡು ಪ್ರತಿ ವರ್ಷನೂ ಅದ್ದೂರಿಯಾಗಿ ಈ ಗಡಿ ಭಾಗದಲ್ಲಿ ಬಂದು ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಆದ್ರೆ ದುರಂತ ಏನು ಅಂತಂದ್ರೆ, ನಮ್ಮ ತಾಯಿ ಎದೆ ಹಾಲು ಕುಡಿದು.
ಮೊದಲನೇದಾಗಿ ತಾಯಿ ಭುವನೇಶ್ವರಿಗೆ ದೇವಿಗೆ ಜೈಕಾರನ್ನು ಹಾಕೋದ್ರ ಮುಖಾಂತರ ನಾನು ಭಾಷಣ ಮುಂದುವರಿಸ್ತೀನಿ. ಜೈ ಬಲೋ ಭಾರತ್ ಮಾತಾಕೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಡಿ.ವಿ. ಗುಂಡಪ್ಪನವರಿಗೆ, ಡಿ.ವಿ. ಗುಂಡಪ್ಪನವರಿಗೆ. ಇವತ್ತು ಮುಳಬಾಗಿಲು ತಾಲೂಕು ತಿಮ್ಮರಾವತನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಏನು ಆಂಧ್ರ ಮತ್ತೆ ಕರ್ನಾಟಕ ಗಡಿ ಭಾಗದಲ್ಲಿ ಈ ಒಂದು ಧ್ವಜಸ್ತಂಭ ಅಳವಡಿಸಿದ್ದು, ಏನು ಈ ಧ್ವಜಸ್ತಂಭವನ್ನ ಈ ಒಂದು ನಮ್ಮ 7 ಕೋಟಿ ಕನ್ನಡಿಗರ ಆಸ್ತಿ ಮುಳಬಾಗಿಲು ಗಡಿ ಭಾಗ ಏನು ನಾವೆಲ್ಲ ನಿರಂತರವಾಗಿ ಕನ್ನಡ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಧ್ವಜಸ್ತಂಭವನ್ನ ಯಾರು ಕಿಡಿಗೇಡಿಗಳು ಈ ಒಂದು ಕೃತ್ಯನ ಮೆರೆದಿದ್ದಾರೆ, ಅವರು ನಿಜವಾಗ್ಲೂ ಕೂಡ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಅವನು ಒಂದು ಅಪ್ಪಗೆ ಅಮ್ಮಗೆ ಹುಟ್ಟಿದವನಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಹಲವಾರು ಕಾರ್ಯಕ್ರಮಗಳು, ಹಲವಾರು ಇತಿಹಾಸ ಉಳ್ಳಂತಹ ನಮ್ಮ ಕರ್ನಾಟಕದ ಧ್ವಜಸ್ತಂಭಕ್ಕೆ ಕಿಡಿಗೇಡಿಗಳು ಈ ರೀತಿ ಕೃತ್ಯ ಮಾಡಿರೋದು ಇದು ಅನಾನುಕೂಲ. ಈ ಸಂದರ್ಭದಲ್ಲಿ ಈ ಒಂದು ದೃಶ್ಯ ಮಾಡಿರೋದು ಯಾರೇ ಆಗಿರ್ಲಿ, ಆ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿದಿ ಆ ಒಂದು ಕಿಡಿಗೇಡಿಗಳಿಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀನು ಆವಾಗಲೇ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹೇಳ್ತಿದ್ರು, ನೀನು ಯಾವ್ದಕ್ಕೆ ಕೈ ಹಾಕಿದ್ಯಾ ಅನ್ನೋದನ್ನ ನಿನ್ಗೆ ಇನ್ನು ಹತ್ರದಲ್ಲ ಗೊತ್ತಾಗುತ್ತೆ, ಏನು ಯಾವ್ದಕ್ಕೆ ಕೈ ಮುಟ್ಟಿದ್ಯಾ ಅನ್ನೋದನ್ನ ನಿನ್ಗೆ ಹತ್ರದಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ, ಏನು ಇವತ್ತು ನಮ್ಗೆ ಜಯರಾಮಣ್ಣ ನಮ್ಗೆ ಗಮನಕ್ಕೆ ತಂದ್ರು. ಕೂಡಲೇ ಆ ವಿಡಿಯೋ ನೋಡಿದಾಗ ತುಂಬಾ ಮನಸ್ಸಿಗೆ ತುಂಬಾ ನೋವಾಯ್ತು. ಏನು ಕನ್ನಡ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ, ಕನ್ನಡ ನಿರಂತರವಾಗಿ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ, ಕನ್ನಡ ಅಭಿಮಾನವನ್ನ ಎಚ್ಚೆತ್ತುಕೊಂಡು ನಾವು ಕೆಲಸ ಕಾರ್ಯಗಳೆಲ್ಲ ಮಾಡ್ಕೊಂಡ್ ಬರ್ತಾ ಇರೋ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಒಂದು ತಿಮ್ಮರಾವುತನಹಳ್ಳಿ ಪಂಚಾಯತಿ ಗಡಿ ಭಾಗದಲ್ಲಿ ಈ ರೀತಿ ಆಗಿರೋದು ತುಂಬಾ ಈ ಒಂದು ನಿಜವಾಗ್ಲೂ ಕೂಡ ನಮ್ಗೆ ಯಾವ ರೀತಿ ಬೇಜಾರಾಗುತ್ತೆ ಅಂದ್ರೆ, ಆ ತುಂಬಾ ಒಂದು ಮನಸ್ಸಿಗೆ ನೋವಾಗುವಂತ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ. ಯಾರೇ ಆಗಿರ್ಬೋದು, ಅವನು ಯಾವನೇ ಆಗಿರ್ಬೋದು, ಅವನ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಏನಕ್ಕೆ ಮಾಡಿದ್ದಾರೆ, ಎತ್ತು ಮಾಡಿದ್ದಾರೆ, ಅವೆಲ್ಲ ನಮಗೆ ಪ್ರಶ್ನೆ ಬೇಡ. ಟಚ್ ಮಾಡಿರೋದು ಅವನು ಯಾವನೇ ಆಗಿರಬಹುದು, ಅವನ್ನ ಕೂಡಲೇ ಬಂಧಿಸಿ ಅವನ್ನ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ಈ ಸಂದರ್ಭ ಹೇಳ್ತಾ ಮಾಧ್ಯಮ ಒಂದು ಮುಖಾಂತರ ತಮಗೆ ಗಮನಕ್ಕೆ ತರ್ತಾ ಇದೀವಿ. ನಿಜವಾಗ್ಲೂ ಕೂಡ ಹುಟ್ಟು ಉಚಿತ, ಸಾವು ಖಚಿತ, ಕನ್ನಡವೇ ಧರ್ಮ, ಕನ್ನಡವೇ ಸತ್ಯ, ಕನ್ನಡವೇ ಸಂಸ್ಕೃತಿ ಅನ್ನೋ ಭಾವನೆ ನಾವೆಲ್ಲರೂ ಕನ್ನಡಿಗರಿಗೆ ಇರೋದ್ರಿಂದ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ನೋಡಿ ಇವತ್ತೆಲ್ಲರೂ ಕನ್ನಡ ನಮ್ಮ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಾಗಿರುವಂತಹ ಹರೀಶ್ ಗೌಡ್ರು ಆಗಿರ್ಬೋದು, ಅರ್ಬಾಜ್ ಆಗಿರ್ಬೋದು, ಪ್ರಕಾಶ್ ಅಣ್ಣ ಆಗಿರ್ಬೋದು, ಹೆಚ್ಚಾಗಿ ನಮ್ಮ ಜಯರಾಮ್ ರೆಡ್ಡಿ ಅವರು, ಪಂಚಾಯತಿ ಎಲ್ಲಾ ಸದಸ್ಯರು, ಗ್ರಾಮಸ್ಥರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಕೂಡಲೇ ಈಗ ಈ ಒಂದು ಸಂದೇಶವನ್ನ ಕೊಟ್ಟಾಗ ಕೂಡಲೇ ಬಂದು ಈ ಕಾರ್ಯಕ್ರಮದಲ್ಲಿ ಕಿಡಿಗೇಡಿಗಳನ್ನ ಬಂಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಬಂದಿದ್ರು. ನಮ್ಮ ಗ್ರಾಮಾಂತರ ಗೌರವಾಧ್ಯಕ್ಷರೆಲ್ಲ ಕಾರ್ಯಕ್ರಮದಲ್ಲಿದ್ರು. ಇದರ ಆಗಿನ ತಕ್ಷಣ ನಯಾಜಣ್ಣ ಕೂಡಲೇ ನಡಿ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮನ ಬಿಟ್ಟು ಬಂದ್ರು. ಯಾಕೆ ಅಲ್ಲಿ ಕನ್ನಡದ ಅಭಿಮಾನ, ಕನ್ನಡ ಎತ್ತಿಡೋದ್ರಲ್ಲಿ ನಾವೆಲ್ಲರೂ ಕೂಡ ಮುಂದಾಳ್ಕೊಂಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಯಾರು ಕಿಡಿಗೇಡಿಗಳಿಗೆ ಕೃತ್ಯನ ಮಾಡಿದ್ದಾರೆ ಅವ್ರನ್ನ ಕೂಡಲೇ ಕಾನೂನು ರೀತಿಯಲ್ಲಿ ಬಂಧಿಸಿ ಅವ್ರನ್ನ ನಮ್ಗೆ ನ್ಯಾಯ ಒದಗಿಸಬೇಕಾಗಿಲ್ಲ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ಏನ್ ಇವನ್ನ ನಿಧಾನ ಮಾಡಿದ್ರೆ ನಾವು ಕಾನೂನು ರೀತಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಕಾನೂನು ರೀತಿಯಲ್ಲಿ ನಾವು ಒಂದು ಕ್ರಮವನ್ನು ತಗೊಂತೀವಿ ಈ ಸಂದರ್ಭ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಬಂದು ಸೇರುವಂತ ಎಲ್ಲ ಕನ್ನಡ ಮನಸ್ಸುಗಳಿಗೆಲ್ಲರಿಗೂ ಕೂಡ ನಾ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ.
ಎಲ್ಲ ಗೊತ್ತಾಗತ್ತೆ ನಿಮ್ಗೆ. ಅವ್ರನ್ನ ಆದಷ್ಟು ಬೇಗ ಆ ಕಿಡಿಗೇಡಿಗರನ್ನು ಇಟ್ಕೊಂಡು ಅವರಿಗೆ ಗಡಿಭಾರ ಮಾಡಬೇಕು, ಅವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕನ್ನೋದು ಉದ್ದೇಶ ನಮಗಿದೆ. ನೀವು ಮಾಡ್ತೀರಿ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ತಾವು ಮಾಡಲೇಬೇಕು. ನಾವು ಇಲ್ದಿದ್ರೆ ನಾವು ಇದನ್ನು ಬಿಡಲ್ಲ. ನಾವು ನಮ್ಮ ತಾಯಿ ತಲೆ ಯಾರು ಕಟ್ ಮಾಡಿದಾರೋ ಅಷ್ಟು ತನಕ ನಾವು ಇಲ್ಲಿ ನಾವು ತಾಲೂಕ್ ಆಫೀಸ್ ಹತ್ರ ಬಂದು ಕೂತ್ಕೊಂಡು ಧರಣಿ ಮಾಡ್ತೀವಿ ಅಂತ ಈ ಸಭೆಯಲ್ಲಿ ನಾನು ಹೇಳಕ್ಕೆ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್, ಅದು ಗೊತ್ತಾಗ್ತಾ ಇಲ್ಲ. ಯಾರೋ ಹೊಟ್ಟೆ ಕಿಚ್ಚಿಗೆ ಮಾಡಿರೋದು, ಹೊಟ್ಟೆ ಕಿಚ್ಚಿಗೆ. ಇಲ್ಲಾಂದ್ರೆ ಇದು ಎಲ್ಲ ಕಟ್ ಮಾಡ್ಬೇಕಾಗಿತ್ತು. ಅವ್ರು ಮಾತ್ರ ಸುತ್ತಿ ಸಮಟಿ ತಗೊಂಡ್ ಬಂದು ಇದನ್ನೇ ಹೊಡೆದಿದ್ದಾರೆ. ಹೊಟ್ಟೆ ಕಿಚ್ಚಿಗೆ ಮಾಡಿರೋರು. ಆ ಮಾಡಿರೋರು ಯಾರಂತ ನಿಮ್ಮ ಫೋನ್ ಟ್ರ್ಯಾಕ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಆ ಕಿಡಿಗೇಡಿಗರೆಲ್ಲರನ್ನು ಹಿಡ್ಕೋಬೇಕು. ನಮ್ಮ ಡಿಪಾರ್ಟ್ಮೆಂಟ್ಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. 2 ದಿವಸ ಆಗಿದೆ ಸರ್, ಸುಮಾರು 2 ದಿವಸ ಆಗಿದೆ. ನನಗೆ ನೆನ್ನೆ ಗೊತ್ತಾಯಿತು. ಗೊತ್ತಾದ ತಕ್ಷಣ ನಾನು ಎಲ್ಲ ನಮ್ಮ ಕನ್ನಡ ಪರಿಷತ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ನನ್ನ ಕರ್ತವ್ಯ ನಾನು ಮುಗಿಸಿದ್ದೀನಿ. ಇನ್ನು ದೊಡ್ಡವರು ಎಲ್ಲ ಏನು ತೀರ್ಮಾನ ತಗೊಂತಾರೋ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅವರು ಏನು ನಮಗೆ ನ್ಯಾಯ ಒದಗಿಸ್ಕೊಡ್ತಾರೋ ಕೊಳ್ಳಿ ಅಂತ ನಾನು ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೀನಿ.
ಭುವನೇಶ್ವರಿಗೆ ಜೈ, ಕನ್ನಡಾಂಬಾಗೆ ಜೈ, ಕರ್ನಾಟಕ ಮಾತೆಗೆ.
ಎಲ್ರಿಗೂ ನಮಸ್ಕಾರ. ನಾವು ಬೆಳಗ್ಗೆ ಈ ಒಂದು ದುರ್ಘಟನೆಯನ್ನು ಕಂಡಾಗ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಈ ಘಟನೆ ಇದನ್ನ ಧ್ವಂಸ ಮಾಡಿದಂತ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತೀವಿ. ಈ ಒಂದು ಘಟನೆ ಪದೇ ಪದೇ ನಡಿಬಾರ್ದು. ಬಾರ್ಡ್ರಲ್ಲಿ ಇರೋದು, ಸೆಕ್ಯೂರಿಟಿ ಇಲ್ಲ ಇದಕ್ಕೆ. ಈ ಸ್ಥಳಾಂತರ ಮಾಡ್ಬೇಕು ಮೊದಲು ಒಂದ್ಸಲ ಹೇಳಿದ್ವಿ. ಇದನ್ನ ಯಾರು ಮಾಡಿದಾರೆ ಅಂತ ನಮ್ಗೆ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದನ್ನ ಯಾರು ಮಾಡಿದಾರೆ ಎಂದು ಮಾಡಿದಾರೋ ಅವ್ರನ್ನ ಬಂಧಿಸಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಇದನ್ನ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ಎಲ್ರಿಗೂ ಮನವಿ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಬಲೋ ಭಾರತ್ ಮಾತಾಕ್ಕೆ, ಜೈ ಬಲೋ ಭಾರತ್ ಮಾತಾಕ್ಕೆ. ಈ ದಿನ ತಿಮ್ಮರಾವತ್ನಹಳ್ಳಿ ಗ್ರಾಮ ಪಂಚಾಯತಿ ಗಡಿ ಭಾಗದಲ್ಲಿರುವಂತ ನಾವು ಈ ದಿನ 77ನೆಯ ಕನ್ನಡ ಗಣರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಮ ಪಂಚಾಯತಿಯಲ್ಲಿ, ಊರಲ್ಲಿ. ನಮ್ಗೆ ಇವಾಗ ಜಸ್ಟ್ ಒಂದು 15 ನಿಮಿಷ ಮುಂಚೆನೆ ನಮ್ಗೆ ತಿಳಿದು ಬಂತು. ನಮ್ಮ ಅಧ್ಯಕ್ಷರು, ನಮ್ಮ PDO ಅಧಿಕಾರಿಗಳೆಲ್ಲ ತಿಳಿಸಿದ್ರು. ಬಂದು ಇಲ್ಲಿ ನಿನ್ನೆ ಎಲ್ಲ ಚೆನ್ನಾಗೈತೆ, ರಾತ್ರಿ ಈ ಘಟನೆ ನಡೆದಿರೋದು. ಇದು ಬೇಕಂತಾನೆ ಮಾಡಿರೋದು. ಇದು ಯಾರೋ ನನ್ನ ಈ ದಿನ 77ನೆಯ ಕನ್ನಡ ಗಣರಾಜ್ಯ ಹಮ್ಮಿಕೊಂಡಿದ್ದು. ಈ ರಾತ್ರಿ ಈ ತರ ಮಾಡಿದ್ರೆ ನಮ್ಗೆಲ್ಲ ಒಂದು ಸಂಕಟ, ಒಂದು ಬೇಜಾರಾಗದ ಸುದ್ದಿ ಇದು. ಬೇಕಂತಾನೆ ಈ ವಿಷಯ ಇದು ಮಾಡಿರೋದು ಅಂತ ನಾನು ತಿಳ್ಸೋಕೆ ಇಷ್ಟಪಡ್ತೇನೆ. ಅವ್ರು ಯಾರೇ ಬರ್ಲಿ, ಏನೇ ಮಾಡ್ಲಿ, ನಮ್ಮ ಸಂಘಟನೆ, ನಮ್ಮ ಕನ್ನಡ ಗಣರಾಜ್ಯೋತ್ಸವ ಬಗ್ಗೆ ನಮ್ಮ ಕನ್ನಡದ ಸಂಘಗಳು ಯಾವತ್ತೂ ನಿಲ್ಲಲ್ಲ. ಅದಿನ್ನೂ ಮುಂದುವರಿತದೆ ಹೊರತು, ಇನ್ನೂ ಹೆಚ್ಚಾಗಿರ್ತೀವಿ ಹೊರತು ಕಮ್ಮಿ ಅಂತೂ ಆಗಲ್ಲ. ಇದು ಕೂಡಲೇ ಈ ತರ ಮಾಡ್ದಂತವ್ರನ್ನ ಬಂಧಿಸಬೇಕು. ನಮ್ಮ ಪೊಲೀಸ್ ಇಲಾಖೆ ಹೇಳ್ತಾ ಇದ್ದೀವಿ. ಇದಕ್ಕೆ ಯಾರು ಸಂಬಂಧಪಟ್ಟಂತ ವ್ಯಕ್ತಿನೇ ಈಗಲೇ ನಾವು ಇದ್ರ ಬಗ್ಗೆ ನಾವು PDO ಅಧಿಕಾರಿಗಳು, ಇಲ್ಲಿ ಬಂದಿರುವಂತ ಎಲ್ಲ ಹಿರಿಯರು, ಮುಖಂಡರು ಎಲ್ಲ ಹೋಗಿ ನಮ್ಮ ಸಂಬಂಧಪಟ್ಟಂತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಂಡು ಇದ್ರ ಬಗ್ಗೆ ಯಾರು ಈ ತರ ಮಾಡಿದ್ದಾರೆ ಅವ್ರಿಗೆ ಇಮಿಡಿಯೇಟ್ಲಿ ಇವಾಗೆ ಬಂಧಿಸಬೇಕು ಅಂತ ನಮ್ಮ ಎಲ್ಲ ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸದಸ್ಯರ ಪರವಾಗಿ, ಎಲ್ಲ ಕರ್ನಾಟಕದ ಕನ್ನಡಿಗರ ಪರವಾಗಿ ನಾವು ಈ ಮಾತ ಕೇಳಕ್ಕೆ ಇಷ್ಟಪಡ್ತೀವಿ. ನಾವು ಈ ದಿನ ನಮ್ಮ ಕನ್ನಡ ಗಣರಾಜ್ಯ ಹಮ್ಮಿಕೊಂಡಿದ್ದು ರಾತ್ರಿನೇ ಇದು ಘಟನೆ ನಡೆದಿರೋದು, ಬೇಕಂತಾನೆ ಮಾಡಿರೋದು ಅಂತ ಹೇಳ್ಬಿಟ್ಟು ನಾನು ಖುದ್ದಾಗಿ ಹೇಳ್ತೀನಿ. ಅಂತವ್ರಿಗೆಲ್ಲ ನಾವು ಭಯ ಪಡಲ್ಲ. ಈ ಕನ್ನಡ ನಮ್ಮ ಉಸಿರಿರುವ ತನಕ ಕನ್ನಡ ಯಾವತ್ತು ನಾವು ಮರೆಯಲ್ಲ. ಕನ್ನಡವನ್ನು ನಾವು ಯಾವತ್ತು ಬೆಳೆಸ್ತೀವಿ ಹೊರತು
ಅಂತ ಗೊತ್ತಾಗಿಲ್ಲ. ನಾನು ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡ್ತೀನಿ. ಇವನು ಏನ್ ಮಾಡಿದಾನೆ, ಇಲ್ಲಿ ಬರೀ ಧ್ವಜಸ್ತಂಭ ಮಾತ್ರ ಹೊಡೆದಿಲ್ಲ, ಕನ್ನಡಿಗರ ಭಾವನೆಗಳ ಮೇಲೆ ಏಟು ಹೊಡೆದಿದ್ದಾನೆ, ತಾಯಿ ಭುವನೇಶ್ವರಿ ಮೇಲೆ ಕೈ ಹಾಕಿದ್ದಾನೆ.
ಇಲ್ಲಿ ಈ ಕಡೆ ಕುವೆಂಪು ಅವರ ಒಂದು ಭಾವಚಿತ್ರ ಇತ್ತು, ಈ ಕಡೆ ಕರ್ನಾಟಕದ ಒಂದು ನಕ್ಷೆ ಇತ್ತು. ಅವೆರಡನ್ನೂ ಒಡೆದಿದ್ದಾನೆ ಅಂತಂದ್ರೆ ಅವನು ನಿಜವಾಗ್ಲೂ ನಾಡದ್ರೋಹಿ ಅಂತೇಳಿ ನೇರವಾಗಿ ಆರೋಪ ಮಾಡ್ತೀನಿ. ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮುಳಬಾಗಿಲು ತಾಲೂಕಿನಲ್ಲಿ ಎಂತ ಎಂತ ಒಂದು ಪ್ರಕರಣಗಳನ್ನ 2-3 ದಿನದಲ್ಲೇ ಇತ್ಯರ್ಥಪಡಿಸಿ ಅವ್ರನ್ನ ಬಂಧನ ಮಾಡಿದೆ. ನಾನು ಈಗ ನಮ್ಮ ಮುಳಬಾಗಿಲು ತಾಲೂಕಲ್ಲಿರೋ ಪೊಲೀಸ್ ಇಲಾಖೆನೂ ನಾನು ಈಗ ಒತ್ತಾಯ ಮಾಡ್ತೀನಿ. ಈಗಲೇ ಹೋಗಿ ನಾವು ಇಲ್ಲಿಂದ ಹೋಗಿ ಅಲ್ಲೊಂದು ಅವ್ರ ಮೇಲೆ ಒಂದು ಒಂದು ಕ್ರಮ ಕೈಗೊಳ್ಳೋದಕ್ಕೆ ಒಂದು ಮನವಿ ಪತ್ರನೂ ಕೊಡ್ತೀವಿ. ಅತಿ ಶೀಘ್ರವಾಗಿ ಅವರನ್ನ ಬಂಧಿಸಿ ಮುಂದೊಂದು ದಿನ ಕರ್ನಾಟಕದಲ್ಲಿ ಓಡಾಡಕ್ಕೆ ಬಿಡಬಾರ್ದು ಆತನ. ಕನ್ನಡಿಗರು ಕನ್ನಡ ಧ್ವಜಸ್ತಂಭಕ್ಕೆ ಮಾತ್ರ ಅವಮಾನ ಮಾಡಿ ಅದು ಯಾವ ಉದ್ದೇಶ ಇಟ್ಕೊಂಡು ಮಾಡಿದಾನ ನಮ್ಗೆ ಬೇಕಾಗಿಲ್ಲ. ಅವನು ಇಲ್ಲಿ ವಿರೂಪಗೊಳಿಸಿರೋದು ಕನ್ನಡದ ಧ್ವಜಸ್ತಂಭನ ಮಾತ್ರ ಅಲ್ಲ, ನಮ್ಮ ಎಲ್ಲರ ಎದೆಯಲ್ಲಿರುವಂತ ನಮ್ಮ ಆತ್ಮವನ್ನ ವಿರೂಪಗೊಳಿಸಿದಾನೆ. ನಿಜವಾಗ್ಲೂ ಇಲ್ಲಿ ಬಂದು ನೋಡಿದ್ರೆ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪನ ಹತ್ರ ಹೋಗ್ಬಿಟ್ಟು ನಾನು ಸ್ವಾತಂತ್ರ್ಯ ಕೇಳೋದು, ನಮ್ಮಪ್ಪ ಆಸ್ತಿನ ನಾನು ಬಂದು ವಿರೂಪ ಮಾಡ್ದಂಗಾಗಿದೆ. ನಿನಗೂ ಅಪ್ಪ ಇದೆ, ನಮ್ಮ ಎಲ್ರಿಗೂ ತಾಯಿ ಭುವನೇಶ್ವರಿನೇ ತಾಯಿ, ಅವರ ಮಡಿಲಲ್ಲಿ ನಾವು ಬದುಕ್ತಾ ಇರುವಂತವ್ರು. ಅಂತ ಒಂದು ತಾಯಿಗೆ ದ್ರೋಹ ಮಾಡಿದ್ಯಾ ಅಂತಂದ್ರೆ ಅವನು ನಿಜವಾಗ್ಲೂ ಅವನು ಮನುಷ್ಯತ್ವನೇ ಇಲ್ಲ ಅಂತ ವ್ಯಕ್ತಿ ಅಂತೇಳಿ ನಮ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ಪೊಲೀಸ್ ಇಲಾಖೆಯವರು ಶೀಘ್ರವಾಗಿ, ಅತಿ ಶೀಘ್ರವಾಗಿ, ತಾವು ನೋಡ್ತಾ ಇದ್ದೀರಾ, ಇತ್ತೀಚೆಗೆ ರಾಯಲ್ ಮಾನ್ ದಿನ್ನೆಯಲ್ಲಿ ಪಂಪು ಮೋಟರ್ ಕಳ್ತನ ಆಗಿದ್ದಾಗಿರ್ಲಿ ಅಥವಾ ಇನ್ನೊಂದು ಕಳ್ತನ ಆಗಿರ್ಲಿ, ಎಲ್ಲೇ ಕಳ್ತನ ಆದ್ರೂ ಎಲ್ಲೇ ಒಂದು ಏನೇ ಒಂದು ಘಟನೆ ನಡೆದ್ರೂ ಪೊಲೀಸ್ ಇಲಾಖೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ ಮುಳಬಾಗಿಲು ತಾಲೂಕಲ್ಲಿ. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಅಥವಾ ಮಾಡಿ ಗಡೀಪಾರು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ತಾ, ಈ ಪ್ರಕರಣಗಳು ಮರುಕಳಿಸದೆ ಇರೋ ಹಾಗೆ ತಾವು ಏನ್ ಕ್ರಮ ಕೈಗೊಳ್ತೀರಿ ಅಂತೇಳಿ ನಾವು ಕಾದು ನೋಡ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀವಿ.
ತಿಮ್ರಾವತ್ನಲ್ಲಿ ಪಂಚಾಯಿತಿಯ ಗಡಿಭಾಗದಲ್ಲಿ 2021ರಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ನಮ್ಮ ಕನ್ನಡ ಪರಿಷತ್ತು ಹರೀಶನ್ ಆಗ್ಬೋದು, ಪ್ರಕಾಶನ್ ಆಗ್ಬೋದು, ಜಯರಾಮ್ ರೆಡ್ಡಿ, ನಾರಾಯಣ ಸ್ವಾಮಿ, ಅರ್ಫಾಜು, ಹುಸೇನು, ನಾಗಾನಂದ ಕೆಂಪರಾಜು, ಇವರ LLB Jayappa, ಇವರೆಲ್ಲ ನೇತೃತ್ವದಲ್ಲಿ 2021ರಲ್ಲಿ ಗಡಿಭಾಗದಲ್ಲಿ ನಮ್ಮ ಕರ್ನಾಟಕ ಧ್ವಜವನ್ನು ನಮ್ಮ ತಾಯಿ ಭುವನೇಶ್ವರಿಯನ್ನು ಸ್ಥಾಪನೆ ಮಾಡಿ ಅದ್ಧೂರಿಯಾಗಿ ಮಾಡಿದ್ವು. ಎಲ್ರಿಗೂ ತುಂಬ ಸಂತೋಷ. ಈ ಬೆಂಗಳೂರಲ್ಲಿ ಎಲ್ಲ ನಮ್ಮನ್ನ ಎಲ್ಲ ಕೇಳಿದ್ರು.
ಮೊದಲನೇದಾಗಿ ತಾಯಿ ಭುವನೇಶ್ವರಿಗೆ ದೇವಿಗೆ ಜೈಕಾರನ್ನು ಹಾಕೋದ್ರ ಮುಖಾಂತರ ನಾನು ಭಾಷಣ ಮುಂದುವರಿಸ್ತೀನಿ.
ಜೈ ಬಲೋ ಭಾರತ್ ಮಾತಾಕೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಡಿ.ವಿ. ಗುಂಡಪ್ಪನವರಿಗೆ, ಡಿ.ವಿ. ಗುಂಡಪ್ಪನವರಿಗೆ. ಇವತ್ತು ಮುಳಬಾಗಿಲು ತಾಲೂಕು ತಿಮ್ಮರಾವತನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಏನು ಆಂಧ್ರ ಮತ್ತೆ ಕರ್ನಾಟಕ ಗಡಿ ಭಾಗದಲ್ಲಿ ಈ ಒಂದು ಧ್ವಜಸ್ತಂಭ ಅಳವಡಿಸಿದ್ದು, ಏನು ಈ ಧ್ವಜಸ್ತಂಭವನ್ನ ಈ ಒಂದು ನಮ್ಮ 7 ಕೋಟಿ ಕನ್ನಡಿಗರ ಆಸ್ತಿ ಮುಳಬಾಗಿಲು ಗಡಿ ಭಾಗ ಏನು ನಾವೆಲ್ಲ ನಿರಂತರವಾಗಿ ಕನ್ನಡ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಧ್ವಜಸ್ತಂಭವನ್ನ ಯಾರು ಕಿಡಿಗೇಡಿಗಳು ಈ ಒಂದು ಕೃತ್ಯನ ಮೆರೆದಿದ್ದಾರೆ, ಅವ್ರು ನಿಜವಾಗ್ಲೂ ಕೂಡ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಅವನು ಒಂದು ಅಪ್ಪಗೆ ಅಮ್ಮಗೆ ಹುಟ್ಟಿದವನಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಹಲವಾರು ಕಾರ್ಯಕ್ರಮಗಳು, ಹಲವಾರು ಇತಿಹಾಸವುಳ್ಳಂತಹ ನಮ್ಮ ಕರ್ನಾಟಕದ ಧ್ವಜಸ್ತಂಭಕ್ಕೆ ಕಿಡಿಗೇಡಿಗಳು ಈ ರೀತಿ ಕೃತ್ಯ ಮಾಡಿರೋದು ಇದು ಅನಾನುಕೂಲ. ಈ ಸಂದರ್ಭದಲ್ಲಿ ಈ ಒಂದು ದೃಶ್ಯ ಮಾಡಿರೋದು ಯಾರೇ ಆಗಿರ್ಲಿ, ಆ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿದಿ ಆ ಒಂದು ಕಿಡಿಗೇಡಿಗಳಿಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀನು ಆವಾಗ್ಲೇ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹೇಳ್ತಿದ್ರು, ನೀನು ಯಾವ್ದಕ್ಕೆ ಕೈ ಹಾಕಿದ್ಯಾ ಅನ್ನೋದನ್ನ ನಿನ್ಗೆ ಇನ್ನು ಹತ್ರದಲ್ಲ ಗೊತ್ತಾಗುತ್ತೆ, ಏನು ಯಾವ್ದಕ್ಕೆ ಕೈ ಮುಟ್ಟಿದ್ಯಾ ಅನ್ನೋದನ್ನ ನಿನ್ಗೆ ಹತ್ರದಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ, ಏನು ಇವತ್ತು ನಮ್ಗೆ ಜಯರಾಮಣ್ಣ ನಮ್ಗೆ ಗಮನಕ್ಕೆ ತಂದ್ರು. ಕೂಡಲೇ ಆ ವಿಡಿಯೋ ನೋಡಿದಾಗ ತುಂಬಾ ಮನಸ್ಸಿಗೆ ತುಂಬಾ ನೋವಾಯ್ತು. ಏನು ಕನ್ನಡ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ, ಕನ್ನಡ ನಿರಂತರವಾಗಿ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ, ಕನ್ನಡ ಅಭಿಮಾನವನ್ನ ಎಚ್ಚೆತ್ತುಕೊಂಡು ನಾವು ಕೆಲಸ ಕಾರ್ಯಗಳೆಲ್ಲ ಮಾಡ್ಕೊಂಡ್ ಬರ್ತಾ ಇರೋ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಒಂದು ತಿಮ್ಮರಾವುತನಹಳ್ಳಿ ಪಂಚಾಯತಿ ಗಡಿ ಭಾಗದಲ್ಲಿ ಈ ರೀತಿ ಆಗಿರೋದು ತುಂಬಾ ಈ ಒಂದು ನಿಜವಾಗ್ಲೂ ಕೂಡ ನಮ್ಗೆ ಯಾವ ರೀತಿ ಬೇಜಾರಾಗುತ್ತೆ ಅಂದ್ರೆ ಆ ತುಂಬಾ ಒಂದು ಮನಸ್ಸಿಗೆ ನೋವಾಗುವಂತಹ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ. ಯಾರೇ ಆಗಿರ್ಬೋದು, ಅವನ್ ಯಾವನೇ ಆಗಿರ್ಬೋದು, ಅವನ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಏನಕ್ ಮಾಡಿದ್ದಾರೆ, ಎತ್ ಮಾಡಿದ್ದಾರೆ, ಅವೆಲ್ಲ ನಮಗೆ ಪ್ರಶ್ನೆ ಬೇಡ. ಹೆಚ್ಚು ಮಾಡಿರೋದು ಅವನು ಯಾವನೇ ಆಗಿರ್ಬಹುದು, ಅವನ್ನ ಕೂಡಲೇ ಬಂಧಿಸಿ ಅವನ್ನ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ಸಂದರ್ಭ ಹೇಳ್ತಾ ಮಾಧ್ಯಮ ಒಂದು ಮುಖಾಂತರ ತಮಗೆ ಗಮನಕ್ಕೆ ತರ್ತಾ ಇದೀವಿ. ನಿಜವಾಗ್ಲೂ ಕೂಡ ಹುಟ್ಟು ಉಚಿತ, ಸಾವು ಖಚಿತ, ಕನ್ನಡವೇ ಧರ್ಮ, ಕನ್ನಡವೇ ಸತ್ಯ, ಕನ್ನಡವೇ ಸಂಸ್ಕೃತಿ ಅನ್ನೋ ಭಾವನೆ ನಾವೆಲ್ಲರೂ ಕನ್ನಡಿಗರಿಗೆ ಇರೋದ್ರಿಂದ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ನೋಡಿ ಇವತ್ತೆಲ್ಲರೂ ಕನ್ನಡ ನಮ್ಮ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಾಗಿರುವಂತಹ ಹರೀಶ್ ಗೌಡ್ರು ಆಗಿರ್ಬೋದು, ಅರ್ಬಾಜ್ ಆಗಿರ್ಬೋದು, ಪ್ರಕಾಶ್ ಅಣ್ಣ ಆಗಿರ್ಬೋದು, ಹೆಚ್ಚಾಗಿ ನಮ್ಮ ಜಯರಾಮ್ ರೆಡ್ಡಿ ಅವರು, ಪಂಚಾಯತಿ ಎಲ್ಲಾ ಸದಸ್ಯರು, ಗ್ರಾಮಸ್ಥರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಕೂಡಲೇ ಈಗ ಈ ಒಂದು ಸಂದೇಶವನ್ನ ಕೊಟ್ಟಾಗ ಕೂಡಲೇ ಬಂದು ಈ ಕಾರ್ಯಕ್ರಮದಲ್ಲಿ ಕಿಡಿಗೇಡಿಗಳನ್ನ ಬಂಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಬಂದಿದ್ರು. ನಮ್ಮ ಗ್ರಾಮಾಂತರ ಗೌರವಾಧ್ಯಕ್ಷರೆಲ್ಲ ಕಾರ್ಯಕ್ರಮದಲ್ಲಿದ್ರು. ಇದರ ಹಾಗೇನಿದೆ ತಕ್ಷಣ ನಯಾಜಣ್ಣ ಕೂಡಲೇ ನಡಿ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮನ ಬಿಟ್ಟು ಬಂದ್ರು. ಯಾಕೆ ಅಲ್ಲಿ ಕನ್ನಡದ ಅಭಿಮಾನ, ಕನ್ನಡ ಎತ್ತಿಡೋದ್ರಲ್ಲಿ ನಾವೆಲ್ಲರೂ ಕೂಡ ಮುಂದಾಳ್ಕೊಂಡಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಯಾರು ಕಿಡಿಗೇಡಿಗಳಿಗೆ ಕೃತ್ಯನ ಮಾಡಿದ್ದಾರೆ ಅವ್ರನ್ನ ಕೂಡಲೇ ಕಾನೂನು ರೀತಿಯಲ್ಲಿ ಬಂಧಿಸಿ ಅವನ್ನ ನಮ್ಗೆ ನ್ಯಾಯ ಒದಗಿಸಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ಏನ್ ಇವನ್ನ ನಿಧಾನ ಮಾಡಿದ್ರೆ ನಾವು ಕಾನೂನು ರೀತಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಕಾನೂನು ರೀತಿಯಲ್ಲಿ ನಾವು ಒಂದು ಕ್ರಮವನ್ನು ತಗೊಂತೀವಿ ಈ ಸಂದರ್ಭ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಬಂದು ಸೇರುವಂತ ಎಲ್ಲ ಕನ್ನಡ ಮನಸ್ಸುಗಳಿಗೆಲ್ಲರಿಗೂ ಕೂಡ ನಾ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
ಕನ್ನಡವೇ ನಿತ್ಯ. ನಾವು ಈ ಗುಂಕಲ್ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದು, ನಾವು ಕಳೆದ ತಿಮ್ರಾವತನಹಳ್ಳಿ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದು, ಕಳೆದ ಕನ್ನಡ ರಾಜ್ಯೋತ್ಸವದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರ್ವಜನಿಕರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಈ ಒಂದು ಧ್ವಜಸ್ತಂಭದಲ್ಲಿ ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸಿದ್ದು. ಈ ಒಂದು ಅಹಿತಕರ ಘಟನೆ ಕಳೆದ ಒಂದು 2 ಅವರ್ ಮುಂಚೆ ನಮಗೆ ನಮ್ಮ ಜಯರಾಮ್ ರೆಡ್ಡಿ ಸರ್ ಅವರು ಹೇಳಿದ್ರು. ನಮಗೂ ತುಂಬಾನೇ ನೋವಾಯ್ತು. ಏನು ಅಂದ್ರೆ, ಅವರು ಈ ಒಂದು ಕೈ ಹಾಕಿರೋದು ಬರೇ ಧ್ವಜ ಸ್ತಂಭಕ್ಕಲ್ಲ, ಕನ್ನಡದ ಪ್ರತಿಯೊಬ್ಬ ಕೆಚ್ಚದೆಯ ಒಂದು ಸಾರ್ವಜನಿಕರಿಗೆ ಅವರು ಕೈ ಹಾಕಿದ್ದಾರೆ. ತಾಯಿ ಭುವನೇಶ್ವರಿ ದೇವಿ, ಕುವೆಂಪು, ಇನ್ನೂ ಹಲವಾರು ನಾಡ ಗೋಸ್ಕರವಾಗಿ ದುಡ್ದಂತ ಹೆಸರುಗಳೆಲ್ಲ ಈ ಒಂದು ನಾಮಫಲಕದಲ್ಲಿದ್ದು, ಆ ಒಂದು ನಾಮಫಲಕನ ಒಡೆದಾಕಿರೋದು ತುಂಬಾನೇ ನೋವು ತಂದಿದೆ. ಈ ಒಂದು ಘಟನೆ ಮಾಡಿದಂತ ವ್ಯಕ್ತಿ ಈತ ರಾಜ್ಯ ರಾಜ್ಯಕ್ಕೆ ನಡೆಯುವ ತಂದಿಕ್ಕೆ ತಮಾಷೆ ನೋಡುವಂತ ವ್ಯಕ್ತಿಯಾಗಿದ್ದಾನೆ ಅನ್ಸುತ್ತೆ. ಯಾಕೆಂದ್ರೆ ಇದು ಬರೇ ನಮ್ಮ ಕನ್ನಡ ರಾಜ್ಯಕ್ಕಲ್ಲ, ಇಲ್ಲಿ ಈ ಒಂದು ಹೆಜ್ಜೆ ಇಟ್ರೆ ಆಂಧ್ರ, ಇಲ್ಲಿ ಇನ್ನೊಂದು ಹೆಜ್ಜೆ ಇಟ್ರೆ ಕರ್ನಾಟಕ. ಇದು ರಾಜ್ಯ ರಾಜ್ಯ ನಡುವೆ ಒಂದು ಅಹಿತಕರ ಘಟನೆ ಸೃಷ್ಟಿ ಮಾಡಿ ಕೋಮುಗಳಿಗೆ ಉದ್ದೇಶ ಮಾಡುವಂತ ಉದ್ದೇಶದಿಂದಾಗಿ ಒಂದು ಕೈ ಹಾಕಿದ್ದಾನೆ. ಈ ಒಂದು ವ್ಯಕ್ತಿನ ಕಂಡಿಡ್ದು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಅವನಿಗೆ ಒಂದು ಘೋರವಾದಂತ ಕಠಿಣವಾದಂತ ಶಿಕ್ಷೆಯನ್ನ ವಿಧಿಸಬೇಕು ಅಂತ ಈ ಒಂದು ಎಲ್ಲರ ಸಮ್ಮುಖದ ಪರವಾಗಿ ನಾನು ಕೋರ್ಕೊಳ್ತೇನೆ. ನನ್ನೊಂದೆರಡು ಮಾತು ಮುಗಿಸ್ತೀನಿ.
ಜೈ ಬಲೋ ಭಾರತ್ ಮಾತಾಕ್ಕೆ. ಈ ದಿನ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯತಿ ಗಡಿ ಭಾಗದಲ್ಲಿರುವಂತ ನಾವು ಈ ದಿನ 77ನೆಯ ಕನ್ನಡ ಗಣರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವು ನಮ್ಮ ಪಂಚಾಯತಿಯಲ್ಲಿ, ಊರಲ್ಲಿ. ನಮ್ಗೆ ಇವಾಗ ಜಸ್ಟ್ ಒಂದು 15 ನಿಮಿಷ ಮುಂಚೆನೆ ನಮ್ಗೆ ತಿಳಿದು ಬಂತು. ನಮ್ಮ ಅಧ್ಯಕ್ಷರು, ನಮ್ಮ PDO ಅಧಿಕಾರಿಗಳೆಲ್ಲ ತಿಳಿಸಿದ್ರು. ಬಂದು ಇಲ್ಲಿ ನಿನ್ನೆ ಎಲ್ಲ ಚೆನ್ನಾಗೈತೆ, ರಾತ್ರಿ ಈ ಘಟನೆ ನಡೆದಿರೋದು. ಇದು ಬೇಕಂತಾನೆ ಮಾಡಿರೋದು. ಇದು ಯಾರೋ ನಾನು ಈ ದಿನ 77ನೆಯ ಕನ್ನಡ ಗಣರಾಜ್ಯ ಹಮ್ಮಿಕೊಂಡಿದ್ದು. ಈ ರಾತ್ರಿ ಈ ತರ ಮಾಡಿದ್ರೆ ನಮ್ಗೆಲ್ಲ ಒಂದು ಸಂಕಟ, ಒಂದು ಬೇಜಾರಾಗದ ಸುದ್ದಿ ಇದು. ಬೇಕಂತಾನೆ ಈ ವಿಷಯ ಇದು ಮಾಡಿರೋದು ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತೇನೆ. ಅವ್ರು ಯಾರೇ ಬರ್ಲಿ, ಏನೇ ಮಾಡ್ಲಿ, ನಮ್ಮ ಸಂಘಟನೆ, ನಮ್ಮ ಕನ್ನಡ ಗಣರಾಜ್ಯೋತ್ಸವ ಬಗ್ಗೆ ನಮ್ಮ ಕನ್ನಡದ ಸಂಘಗಳು ಯಾವತ್ತೂ ನಿಲ್ಲಲ್ಲ. ಅದು ಇನ್ನೂ ಮುಂದುವರಿತದೆ ಹೊರತು, ಇನ್ನೂ ಹೆಚ್ಚಾಗಿರ್ತೀವಿ ಹೊರತು ಕಮ್ಮಿ ಅಂತೂ ಆಗಲ್ಲ. ಇದು ಕೂಡಲೇ ಈ ತರ ಮಾಡ್ದಂತವ್ರನ್ನ ಬಂಧಿಸಬೇಕು. ನಮ್ಮ ಪೊಲೀಸ್ ಇಲಾಖೆ ಹೇಳ್ತಾ ಇದ್ದೀವಿ. ಇದಕ್ಕೆ ಯಾರು ಸಂಬಂಧಪಟ್ಟಂತ ವ್ಯಕ್ತಿನೇ ಈಗಲೇ ನಾವು ಇದ್ರ ಬಗ್ಗೆ ನಾವು PDO ಅಧಿಕಾರಿಗಳು, ಇಲ್ಲಿ ಬಂದಿರುವಂತ ಎಲ್ಲ ಹಿರಿಯರು, ಮುಖಂಡರು ಎಲ್ಲ ಹೋಗಿ ನಮ್ಮ ಸಂಬಂಧಪಟ್ಟಂತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಗೊಂಡು ಇದ್ರ ಬಗ್ಗೆ ಯಾರು ಈ ತರ ಮಾಡಿದ್ದಾರೆ ಅವ್ರಿಗೆ ಇಮ್ಮಿಡಿಯೇಟ್ಲಿ ಇವಾಗೆ ಬಂಧಿಸಬೇಕು ಅಂತ ನಮ್ಮ ಎಲ್ಲ ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸದಸ್ಯರ ಪರವಾಗಿ, ಎಲ್ಲ ಕರ್ನಾಟಕದ ಕನ್ನಡಿಗರ ಪರವಾಗಿ ನಾವು ಈ ಮಾತ ಕೇಳಕ್ ಇಷ್ಟಪಡ್ತೀವಿ. ನಾವು ಈ ದಿನ ನಮ್ಮ ಕನ್ನಡ ಗಣರಾಜ್ಯ ಹಮ್ಮಿಕೊಂಡಿದ್ದು ರಾತ್ರಿನೇ ಇದು ಘಟನೆ ನಡೆದಿರೋದು, ಬೇಕಂತಾನೆ ಮಾಡಿರೋದು ಅಂತ ಹೇಳ್ಬಿಟ್ಟು ನಾನು ಖುದ್ದಾಗಿ ಹೇಳ್ತೀನಿ. ಅಂತವ್ರಿಗೆಲ್ಲ ನಾವು ಭಯ ಪಡಲ್ಲ. ಈ ಕನ್ನಡ ನಮ್ಮ ಉಸಿರಿರುವ ತನಕ ಕನ್ನಡ ಯಾವತ್ತು ನಾವು ಮರೆಯಲ್ಲ. ಕನ್ನಡವನ್ನು ನಾವು ಯಾವತ್ತು ಬೆಳೆಸ್ತೀವಿ ಹೊರತು ಇದು ಇಂಥ ಘಟನೆಗಳನ್ನ ನಾವು ಯಾವತ್ತು ಭಯ ಪಡಲ್ಲ ಅಂತ ಹೇಳ್ತಾ ನಾನು ಮಾತಾ ಹೇಳಕ್ ಇಷ್ಟಪಡ್ತೀನಿ. ನಾವು ಇವಾಗ್ಲೇ ನಮ್ಮ mulbagal ತಾಲೂಕಿನ ನಮ್ಮ ಆತ್ಮೀಯ ಸ್ನೇಹಿತರಂತ ಕನ್ನಡ ಸಂಘಟನೆ ನಮ್ಮ ಹುಸೇನ್ ಅವರು ಬಂದಿದ್ದಾರೆ. ಇನ್ನ ದೊಡ್ಡ ದೊಡ್ಡ ಹಿರಿಯರನ್ನು ಕರ್ಸ್ಕೊಳ್ತೀವಿ. ಈ ಘಟನೆ ನಾವು ಇವತ್ತು ನಮ್ಮ PDO ಅಧಿಕಾರಿಗಳು ಇವರೆಲ್ಲ ಕರ್ಕೊಂಡೋಗಿ ಇಮ್ಮಿಡಿಯೇಟ್ಲಿ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟು ಇಂಥ ಈ ಘಟನೆ ಮಾಡಿ ಇವಾಗಲೇ ಬಂಧಿಸ್ಬೇಕು ಅಂತ ಹೇಳಿ ನಾವೆಲ್ಲ ನಾವು ಪೊಲೀಸ್ ಸ್ಟೇಷನ್ ಧರಣೆಗೂ ಕುತ್ಕೊಳ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.